ರಾಜ್ಯದಲ್ಲಿ ಮತ್ತೆ ಹೆಚ್ಚಾಗ್ತಾನೆ ಇದೆ ಡೆಡ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ. ಅದರಲ್ಲೂ ರಾಜಧಾನಿ ಬೆಂಗಳೂರಿನಲ್ಲಂತೂ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಕಳೆದ 24 ಗಂಟೆಗಳಲ್ಲಿ ರಾಜ್ಯದಲ್ಲಿ 155 ಡೆಂಗಿ ಕೇಸ್ಗಳು ಈಗ ದೃಢಪಟ್ಟಿದ್ದಾವೆ. ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯಲ್ಲೂ ಕೂಡ ಒಟ್ಟು 107 ಕೇಸ್ಗಳು ಪತ್ತೆಯಾಗಿರುವಂತದ್ದು. ಹಾಗಾಗಿ ಹೆದರಿಸುವಂತಹ ಸುದ್ದಿ ಇದಲ್ಲ, ಬಹಳಷ್ಟು ಜಾಗರೂಕತೆಯಿಂದ ಇರಬೇಕಾಗುತ್ತೆ, ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ಈಗಾಗಲೇ ಸೂಕ್ತ ಚಿಕಿತ್ಸೆಗಾಗಿ ಹಲವಾರು ಕ್ರಮಗಳನ್ನ ಸರ್ಕಾರ ಕೈಗೊಳ್ತಾ ಇದೆ. ಹಾಗಿದ್ರು ಕೂಡ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ರಾಜ್ಯದಲ್ಲಿ ಒಟ್ಟಾರೆ 343 ಸಕ್ರಿಯ ಡೆಂಗಿ ಪ್ರಕರಣಗಳು ಪತ್ತೆ ಆಗಿರುವಂತದ್ದು. ಡೆಂಗಿ ಸೋಂಕಿನಿಂದ ಜನವರಿಯಿಂದ ಈವರೆಗೂ ಕೂಡ 6 ಜನ ಸಾವನ್ನಪ್ಪಿದ್ದಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಇದ್ರ ಬಗ್ಗೆ ಮಾಹಿತಿ ಕೂಡ ಬಿಡುಗಡೆ ಮಾಡಿದೆ. ಹಾಗಾಗಿ ನಿಮ್ಮ ಮನೆಯ ಸುತ್ತಮುತ್ತ, ಅದೇ ರೀತಿಯಾಗಿ ಮನೆ ಒಳಗಡೆ ಸಾಕಷ್ಟು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ನೀರ್ ನಿಂತಿರುತ್ತೆ, ನೀರ್ ನಿಲ್ದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಟೈರ್ಗಳಲ್ಲಿ ನೀರ್ ನಿಂತ್ಕೊಳ್ತಾವೆ, ಇದರಿಂದ ಸೊಳ್ಳೆ ಉತ್ಪತ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀರು ನಿಲ್ದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಸದ್ಯಕ್ಕೆ ಡೆಂಗಿಗೆ ಸೂಕ್ತ ಔಷಧ ಇನ್ನೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ನೀವೇ ಮುಂಜಾಗ್ರತೆಯನ್ನ ವಹಿಸ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯ ಜ್ವರ ಕಾಣಿಸ್ಕೊಂಡ್ರು ಕೂಡ, ತಲೆನೋವು ಕಾಣಿಸ್ಕೊಂಡ್ರು, ಶೀತ ಕಾಣಿಸ್ಕೊಂಡ್ರು ತಕ್ಷಣವೇ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡ್ಕೊಳ್ಳಿ. ಮತ್ತೆ ಹಗಲೊತ್ತಲ್ಲಿ ಸೊಳ್ಳೆ ಕಚ್ತಾವಲ್ಲ, ಅದರಿಂದ ಆದಷ್ಟು ದೂರ ಇರ್ಬೇಕಾಗುತ್ತೆ. ಸೊಳ್ಳೆಗಳು ಕಚ್ಚದೇ ಇರೋ ರೀತಿಯಾಗಿರ್ಬೇಕು ಅಂದ್ರೆ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕಾಗುತ್ತೆ. ಶುದ್ಧ ಹಾಗೂ ಕಾಯಿಸಿ ಆರಿಸಿದ ನೀರನ್ನ ಕುಡೀರಿ. ಆಗ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಕೂಡ ನಿಮ್ಮ ದೇಹವನ್ನ ಸೇರೋದಿಲ್ಲ. ನೀರು ಶೇಖರಣಾ ತೊಟ್ಟಿ ಇರ್ಬೋದು ಅಥವಾ ಡ್ರಮ್ಗಳಿರ್ಬೋದು ಅಥವಾ ಪಾತ್ರೆಗಳಲ್ಲಿ ನೀರು ಸಂಗ್ರಹಿಸ್ತೀರಾ ಅಂದ್ರೆ ಆ ನೀರನ್ನ 2 ದಿನಕ್ಕೊಮ್ಮೆ ಬದಲಾಯಿಸ್ಕೊಳ್ಳಿ. ಆಗ ಯಾವುದೇ ರೀತಿಯ ಸೊಳ್ಳೆಗಳು ಮೊಟ್ಟೆ ಇಡೋದಿಲ್ಲ, ಅಲ್ಲಿ ಸೊಳ್ಳೆಯ ಸಂತಾನೋತ್ಪತ್ತಿ ಹೆಚ್ಚಾಗೋದಿಲ್ಲ. ಅದೇ ರೀತಿಯಾಗಿ ಸ್ವಚ್ಛತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಸುತ್ತಮುತ್ತ ಡಬ್ಬಿಗಳು ಬಿದ್ದಿರ್ತವೆ, ಟೈರ್ಗಳು ಬಿದ್ದಿರ್ತವೆ ಅಥವಾ ಚಿಪ್ಗಳು ಬಿದ್ದಿರ್ತವೆ, ತೆಂಗಿನಕಾಯಿ ಚಿಪ್ಗಳು, ಎಳ್ನೀರ್ ಕುಡ್ದಿರ್ತೀರಾ, ಅಲ್ಲೇ ಬಿಸಾಕಿರ್ತೀರಾ, ಅದ್ರಲ್ಲೂ ಕೂಡ ಸೊಳ್ಳೆ ಸಂತಾನೋತ್ಪತ್ತಿ ಮಾಡುತ್ತೆ. ಹಾಗಾಗಿ ಆದಷ್ಟು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ, ಕಸವನ್ನ ವಿಲೇವಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡಿ, ಆಗ ಈ ಡೆಂಗಿಯಿಂದ ನೀವು ಕೂಡ ತಪ್ಪಿಸ್ಕೊಳ್ಬಹುದು. ಅದೇ ರೀತಿಯಾಗಿ ಕಿಟಕಿ ಬಾಗಿಲುಗಳಿಗೆ ಈಗಾಗಲೇ ಸೊಳ್ಳೆಯ ನೆಟ್ಗಳನ್ನ ಅಥವಾ ಮೆಶ್ಗಳನ್ನ ಈಗಾಗಲೇ ಅಳವಡಿಸ್ಕೊಳ್ಳಿ ಅಂತ ಕೂಡ ಸರ್ಕಾರದಿಂದ ಸೂಕ್ತ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಹಾಗಾಗಿ ಇವೆಲ್ಲ ಕ್ರಮಗಳನ್ನ ನೀವು ಕೈಗೊಂಡಿದ್ದೇ ಆದಲ್ಲಿ ಆದಷ್ಟು ಡೆಂಗಿ ಪ್ರಕರಣಗಳು ಕಡಿಮೆ ಆಗೋದಕ್ಕೆ ಕೂಡ ಸಹಕಾರಿಯಾಗುತ್ತೆ. ಹಾಗಾಗಿ ಸರ್ಕಾರ ಯಾವ ರೀತಿಯಾಗಿ ಕ್ರಮವನ್ನ ವಹಿಸ್ತಾ ಇದೆಯೋ ನೀವು ಕೂಡ ನಿಮ್ಮ ಸುತ್ತಮುತ್ತ ನಿಮ್ಮ ಮನೆಯಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಡೆಂಗಿ ಹರಡದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ಪುಟ್ಟ ಪುಟ್ಟ ಮಕ್ಕಳು ಕೂಡ ಡೆಂಗಿಗೆ ಬಲಿ ಆಗ್ತಾ ಇದ್ದಾರೆ, 6 ಸಾವು ಸಂಭವಿಸಿರುವಂತದ್ದು. ಹಾಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ರಾಜ್ಯದಲ್ಲಿ 644 ಕೇಸಸ್ ಇದ್ದಾವೆ. 6831ಕ್ಕೆ ಕೇಸ್ಗಳು ಏರಿಕೆ ಆಗ್ತಾ ಇದ್ದಾವೆ ಒಟ್ಟು ಟೋಟಲ್ ಆಗಿ ನೋಡ್ತಾ ಹೋಗೋದಾದ್ರೆ. ಹಾಗಾಗಿ 6 ಮಂದಿ ಸಾವನ್ನಪ್ಪಿದ್ದಾರೆ. 24 ಗಂಟೆಯಲ್ಲಿ 155 ಕೇಸ್ಗಳು ದೃಢಪಟ್ಟಿರುವಂಥದ್ದು, ಸಕ್ರಿಯ ಆಗಿರುವಂಥ ಕೇಸ್ಗಳು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 1793 ಕೇಸ್ ಇದ್ದಾವೆ, ಒಂದು ಸಾವಾಗಿದೆ. ಹಾಗಾಗಿ ಚಿಕ್ಕಮಗಳೂರು ಇರ್ಬೋದು, ಮೈಸೂರು, ಹಾವೇರಿ, ಶಿವಮೊಗ್ಗ, ಧಾರವಾಡ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಹಾಸನ ಇಲ್ಲೆಲ್ಲ ಕೂಡ ಡೆಂಗಿ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಡೆಂಗಿಗೆ ಬಲಿ ಆಗ್ತಿದ್ದಾರೆ, ಡೆಂಗಿಯಿಂದಾಗಿ ಬಳಲ್ತಾ ಇದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಸೂಕ್ತವಾದ ಔಷಧಿ ಇಲ್ಲದೆ ಇರೋದ್ರಿಂದ ಆದಷ್ಟು ಬೇಗ ಗುಣಮುಖ ಆಗೋದು ಕೂಡ ಆಗ್ತಾ ಇಲ್ಲ. ಹಾಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮಕ್ಕಳು ಹೊರಗಡೆ ಹೋಗ್ತಾರೆ ಅಂತ ಅಂದ್ರೆ, ಸ್ಕೂಲ್ಗೆ ಹೋಗ್ತಾರೆ ಅಥವಾ ಆಟ ಆಡೋದಕ್ಕೆ ಹೋಗ್ತಾರೆ ಅಂತಂದ್ರೆ, ಸೊಳ್ಳೆಗಳು ಕಚ್ಚಬಾರ್ದು ಅಂತ ಅಂದ್ರೆ ಈ ರೀತಿ ಸೊಳ್ಳೆಗಳಿರುವಂತಹ ಪ್ರದೇಶಗಳಿಗೆ ಆದಷ್ಟು ಕಳ್ಸೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಮಕ್ಕಳು ಮನೆಯಲ್ಲಿರುವಂತಹ ಸಂದರ್ಭದಲ್ಲೂ ಅಷ್ಟೇ ಸೊಳ್ಳೆಗಳ ನೆಟ್ಟನ್ನ ಬಳಸಿ, ಮನೆಯಲ್ಲಿರುವಂತಹ ಕಿಟಕಿ ಬಾಗಿಲುಗಳಿಗೆ, ಮಲಗುವಂತ ಸಂದರ್ಭದಲ್ಲೂ ಕೂಡ ಸೊಳ್ಳೆ ಪರದೆಗಳನ್ನ ಬಳಕೆ ಮಾಡಿ, ಕಾಯಿಸಿ ಆರಿಸಿದಂತ ನೀರನ್ನ ಕುಡಿಸಿ, ಇದರಿಂದ ಸಾಂಕ್ರಾಮಿಕ ರೋಗಗಳನ್ನ ಆದಷ್ಟು ತಡೆಗಟ್ಟಬಹುದು. ಹಾಗಾಗಿ ಆರೋಗ್ಯ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಎಷ್ಟೇ ಎಚ್ಚೆತ್ಕೊಂಡ್ರು ಕೂಡ ಪರ್ಸನಲ್ ಆಗಿ ನಮ್ಮನ್ನ ನಾವೇ ಸುರಕ್ಷಿತವಾಗಿ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಆದಷ್ಟು ಜಾಗೃತರಾಗಿ ಇದ್ರೆ ಮಾತ್ರ ಡೆಂಗಿಗೆ ತುತ್ತಾಗದೆ ಇರೋ ರೀತಿಯಾಗಿ ನೋಡ್ಕೊಳ್ಬಹುದು. ಇವಾಗ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಈಗಾಗಲೇ ರಾಜ್ಯದಾದ್ಯಂತ ಡೆಂಗಿ ಮಹಾಮಾರಿಯ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ರಾಜ್ಯದಲ್ಲಿ ಸಾಕಷ್ಟು ಆತಂಕ ಕೂಡ ಸೃಷ್ಟಿಯಾಗಿದೆ. ಅನೇಕರು ಸಾವನ್ನಪ್ತಾ ಇದ್ದಾರೆ. ಈಗಾಗಲೇ 6 ಸಾವುಗಳು ಕೂಡ ಆಗಿರೋದ್ರಿಂದ ಆತಂಕ ಹೆಚ್ಚಾಗಿದೆ. ಡೆಂಗಿ ತಡೆಗಟ್ಟೋದಕ್ಕಿಂತ ಸರ್ಕಾರ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದೆ ಅಂತ?
ಖಂಡಿತ ಸೌಖ್ಯ, ದಿನದಿಂದ ದಿನಕ್ಕೆ ಡೆಂಗಿ ಕೇಸ್ಗಳ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಕಳೆದ 24 ಗಂಟೆಯ ಒಳಗಾಗಿ 150ಕ್ಕೂ ಹೆಚ್ಚು ಕೇಸ್ಗಳು ಕೂಡ ರಾಜ್ಯದಲ್ಲಿ ಕಂಡು ಬಂದಿರುವಂತದ್ದು. ಹಾಗಾಗಿ ಆರೋಗ್ಯ ಇಲಾಖೆಯು ಕೂಡ ಅಲರ್ಟ್ ಆಗಿದೆ. ಜೊತೆಗೆ ಬೆಂಗಳೂರಿನಲ್ಲೂ ಕೂಡ 11 ವರ್ಷದ ಬಾಲಕ ಗಗನ್ ಅನ್ನುವಂತ ಬಾಲಕ ಡೆಂಗ್ಯೂ ಕೇಸ್ನಿಂದಾಗಿ ಈಗ ಡೆಂಗ್ಯೂಯಿಂದಾಗಿ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾನೆ. ಹಾಗಾಗಿ ಸರ್ಕಾರವು ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಈ ಹಿಂದೆಯೂ ಕೂಡ ಸಾಕಷ್ಟು ಸಭೆಗಳನ್ನು ಮಾಡಿರುವಂತ ಆರೋಗ್ಯ ಇಲಾಖೆ ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನು ಕೂಡ ಪಾಲಿಸ್ತದೆ. ಆದ್ರೂ ಕೂಡ ಡೆಂಗ್ಯೂ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಪ್ರಮುಖವಾಗಿ ಏನು ಇಡೀ ಸೊಳ್ಳೆಯಿಂದ ಈ ಒಂದು ಡೆಂಗ್ಯೂ ಹರಡ್ತಾ ಇರುವಂತದ್ದು. ಹಾಗಾಗಿ ಸೊಳ್ಳೆ ಉತ್ಪತ್ತಿಯನ್ನ ಕಡಿಮೆ ಮಾಡ್ಬೇಕು. ಸೊಳ್ಳೆ ಉತ್ಪತ್ತಿಯನ್ನ ತಡೆಯೋದಕ್ಕೆ ಸಾಕಷ್ಟು ಸ್ವಚ್ಛತೆಗೆ ಸಂಬಂಧಪಟ್ಟಂತೆಯೂ ಕೂಡ ನಿಗಾವನ್ನ ವಹಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ, ಆರೋಗ್ಯ ಇಲಾಖೆ ಒಂದಿಷ್ಟು ಕಾರ್ಯಪ್ರವೃತ್ತವಾಗಿರುವಂತದ್ದು. ಈಗಾಗಲೇ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಅಂದ್ರೆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಜನರಿಗೆ ಅವೇರ್ನೆಸ್ ಅನ್ನ ಮೂಡಿಸುವುದಿರ್ಬೋದು, ಜೊತೆಗೆ ಆ ಸಂದರ್ಭದಲ್ಲಿ ಏನಾದ್ರು ಆ ಒಂದು ಸುತ್ತಮುತ್ತಲಿನ ಭಾಗಗಳಲ್ಲಿ ಸೊಳ್ಳೆ ಉತ್ಪತ್ತಿ ಕಂಡು ಬಂದ ಪಕ್ಷದಲ್ಲಿ ಅದನ್ನ ನಾಶಪಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಆದ್ರೂ ಈ ಒಂದು ಡೆಂಗಿ ಕೇಸ್ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ. 6,000ಕ್ಕೂ ಹೆಚ್ಚು ಕೇಸ್ಗಳು ಈಗಾಗಲೇ ರಾಜ್ಯದಲ್ಲಿ ಕಂಡು ಬಂದಿರುವಂತದ್ದು. ಕಳೆದ 5-6 ತಿಂಗಳಿಂದ ನಿರಂತರವಾಗಿ ಡೆಂಗಿ ಕಾಣ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆರೋಗ್ಯ ಇಲಾಖೆಯು ಕೂಡ ಸಾಕಷ್ಟು ಎಚ್ಚೆತ್ತುಕೊಂಡಿರುವಂತದ್ದು. ಒಟ್ಟಿನಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಡೆಂಗಿ ಸೋಂಕು ಹರಡ್ತಾ ಇದೆಯೋ ಆ ಒಂದು ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದ ನಿಗಾವನ್ನು ಕೂಡ ಇಟ್ಟಿರುವಂತದ್ದು. ಅಧಿಕಾರಿಗಳಿಗೆ ಈಗಾಗಲೇ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಡೆಂಗಿ ಪ್ರಕರಣಗಳು ಕಂಡು ಬಂದಂತಹ ಜಿಲ್ಲೆಗಳಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿರ್ಬೇಕು. ಜೊತೆಗೆ ಈಗಾಗಲೇ ಅಂದ್ರೆ ಹೆಚ್ಚಿನ ಜ್ವರ ಬಂದಂತ ಸಂದರ್ಭಗಳಲ್ಲಿ, ಅಂದ್ರೆ ಯಾವ್ದಾದ್ರು ಒಂದು ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜ್ವರ ಬಂದಂತಹ ವ್ಯಕ್ತಿಗಳು ಕಂಡು ಬಂದ ಪಕ್ಷದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಡೆಂಗಿ ಟೆಸ್ಟ್ ಅನ್ನ ಮಾಡುವಂತದಿರ್ಬೋದು, ತಪಾಸಣೆ ಮಾಡುವಂತದಕ್ಕೂ ಕೂಡ ತಾತ್ಕಾಲಿಕವಾಗಿ ಫೀವರ್ ಕೇಂದ್ರವನ್ನು ಕೂಡ ತೆರೆಯುವುದಾಗಿಯೂ ಕೂಡ ಸಚಿವರು ಹೇಳಿರುವಂತದ್ದು. ಹಾಗಾಗಿ ಯಾವ್ಯಾವ ಭಾಗಗಳಲ್ಲಿ ಹೆಚ್ಚಿನ ಜನರು ಜ್ವರದಿಂದ ಬಳಲ್ತಾ ಇದ್ದಾರೋ ಅಂತಹ ಭಾಗಗಳಲ್ಲಿ ತಾತ್ಕಾಲಿಕವಾಗಿ ಫೀವರ್ ಕೇಂದ್ರವನ್ನು ಕೂಡ ತೆರೆದು ಅಲ್ಲೂ ಕೂಡ ಚಿಕಿತ್ಸೆಯನ್ನು ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ಆರೋಗ್ಯ ಇಲಾಖೆ ಮಾಡ್ಕೊಳ್ತಾ ಇದೆ.
Okay
ಪ್ರಮುಖವಾಗಿ ಬೆಂಗಳೂರಿನಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಡೆಂಗು ಹರಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಬಿಎಂಪಿಯು ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಬಿಬಿಎಂಪಿಯಿಂದಲೂ ಕೂಡ ಈಗಾಗಲೇ ಅಧಿಕಾರಿಗಳು ಜೊತೆಗೆ ಆರೋಗ್ಯ ಕಾರ್ಯಕರ್ತರು ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಜನರಿಗೆ ಅವೇರ್ನೆಸ್ ಅನ್ನು ಮೂಡಿಸುವಂತದ್ದು, ಜೊತೆಗೆ ಸ್ವಚ್ಛತಾ ಕಾರ್ಯಗಳನ್ನ ಮಾಡುವಂತದ್ದು, ಜೊತೆಗೆ ಎಲ್ಲೂ ಕೂಡ ನೀರು ನಿಂತು ಸೊಳ್ಳೆ ಉತ್ಪತ್ತಿಯ ಆಗದೆ ಇರುವ ಹಾಗೆ ನೋಡ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರುವಂತದ್ದು.
okay
ಸೌಖ್ಯ.
thank you Karthik ಡೀಟೇಲ್ಸ್ಗೆ.